Youth Congress Congress party.
ಪದೇ ಪದೇ ರೈಲು ಪ್ರಯಾಣ ದರವನ್ನು ಏರಿಸ
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಯೂತ್ ಕಾಂಗ್ರೆಸ್ ಬೇಕೇ ಬೇಕು, ಬೇಕೇ ಹೆಚ್ಚಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಬೇಕೇ ಬೇಕು. ಇಳಿಸಿ ಇಳಿಸಿ.
ಬೇಕೇ ಬೇಕು. Youth Congress, Youth Congress ಬೇಕು.
ಇಳಿಸಿ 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 ಇಳಿಸಿ. ಬಾಯಿ ಬಿಡದ ಕರ್ನಾಟಕ ಎಂಪಿಗಳಿಗೆ, ರೈಲಿನ ದರದ ಬಗ್ಗೆ ಬಾಯಿ ಬಿಡದ ಕರ್ನಾಟಕ ಎಂಪಿಗಳಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ರೈಲು ಸ- ದರ ಜಾಸ್ತಿ ಮಾಡ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕ ಎಂಪಿಗಳಿಗೆ.
ಕೇಂದ್ರ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು. ಜನಸಾಮಾನ್ಯರಿಗೆ ಹೊರೆಯಾಗುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ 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 ಇಳಿಸಿ. ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಪದೇ ರೈಲು ದರವನ್ನ ಹೆಚ್ಚಳ ಮಾಡ್ತಾ ಇದೆ. ಹಿಂದೆ ಜುಲೈಯಲ್ಲಿ, ಈ ವರ್ಷದಲ್ಲಿ ಎರಡನೇ ಬಾರಿ ಮಾಡಿರೋದು. ಹಿಂದೆ ಜುಲೈಯಲ್ಲಿ ಒಂದ್ಸರಿ ಮಾಡಿದೆ, ಈಗ ಮತ್ತೆ ಒಂದ್ಸರಿ ಮಾಡಿದೆ. ಇದು ಜನಸಾಮಾನ್ಯರ ಜೋಬಿಗೆ ಕತ್ರಿ ಹಾಕೋ ಇದು. ಜನಸಾಮಾನ್ಯರ ಹತ್ರ ಇವರು ದುಡ್ಡು ಇಸ್ಕೊಂಡು ಅದಾನಿ ಅಂಬಾನಿ ಅಂತ ಶ್ರೀಮಂತರು ಕೊಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ದರಿದ್ರವಾದ ಇನ್ನೊಂದು ಮತ್ತೊಂದಿಲ್ಲ. ನಮ್ಮ ದೇಶ ಇವತ್ತು ಉಳಿಬೇಕು ಅಂದ್ರೆ ಜನಸಾಮಾನ್ಯರಿಗೆ ಕೈಗೆಟ್ಕೋ ಬೆಲೆಯಲ್ಲಿ ಎಲ್ಲದನ್ನು ಸಿಗಬೇಕಾಗುತ್ತದೆ. ಇವರು ಪದೇ ಪದೇ ಡೀಸೆಲ್ ರೇಟ್ ಕಮ್ಮಿ ಇದ್ರು, ಎಲ್ಲಾ ರೇಟ್ಗಳು ಕಮ್ಮಿ ಇದ್ರು ಸಮೇತ ಇವರು ಪದೇ ಪದೇ ಎಲ್ಲಾ ರೇಟನ್ನು ಜಾಸ್ತಿ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಇದು ತುಂಬಾ ಖಂಡನೀಯ ವಿಷಯ. ಇದೇ ರೀತಿ ಇವರು ಮಾಡ್ಕೊಂತ ಹೋಗ್ತಾ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಯೂತ್ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಇನ್ನ ಉಗ್ರ ಹೋರಾಟವನ್ನ ಮಾಡ್ಬೇಕಾಗುತ್ತೆ. ದಯವಿಟ್ಟು ಈ ಮನವಿನ ಇವತ್ತೇನ್ ಸ ನಾವು ಯೂತ್ ಕಾಂಗ್ರೆಸ್ ಕೊಡ್ತಾ ಇದೀವಿ, ಇದನ್ನ ತಗೊಂಡು ಅವರು ರೈಲಿನ ದರನ ಕಮ್ಮಿ ಮಾಡಬೇಕು. ಇಲ್ಲ ಅಂತಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ ಅಂತ ತಿಳಿಸ್ತೀವಿ. ಹರ್ಷಿತ್ ಗೌಡ, ಜಿಲ್ಲಾಧ್ಯಕ್ಷ, ಯೂತ್ ಕಾಂಗ್ರೆಸ್ ಶಿವಮೊಗ್ಗ.
ಮೇಡಮ್ ಬಂದರೆ ಏನು ತೊಂದರೆ?